ನಮಸ್ಕಾರ ಮಕ್ಕಳೇ, ಈಗಿನ ಇಂದಿನ ವಿಡಿಯೋದಲ್ಲಿ ನಾವು ಆರರಿಂದ ಒಂದು ಸಂಖ್ಯೆ ಯಾವಾಗ ಭಾಗವಾಗುತ್ತದೆ ಅನ್ನೋದನ್ನ ನೋಡೋಣ. ಒಂದೆರಡು ಉದಾಹರಣೆಗಳನ್ನು ತೆಗೆದುಕೊಳ್ಳಿ. ಮುನ್ನೂರ ಅರವತ್ತೆಂಟು, ನಾನ್ನೂರ ಇಪ್ಪತ್ನಾಲ್ಕು, ಆರುನೂರ ಅರವತ್ತಾರು, ನೂರ ಹನ್ನೊಂದು. ಇವೆಲ್ಲವೂ ಯಾವಾಗ ಆರರಿಂದ ಭಾಗವಾಗುತ್ತೆ ಅಂತ ನೋಡೋಣ. ಮೊದಲನೇದಾಗಿ ಏನಂದ್ರೆ, ನಾಲ್ಕಕ್ಕೆ ನೀವು ಹೇಗೆ ನೋಡಿದ್ರು ಅದೇ ರೀತಿ ಕೊನೆಯ ಬಿಡಿ ಅಂಕಿ ಸಮವ ಅಥವಾ ಬೆಸವ ಅಂತ ಒಂದ್ಸಾರಿ ನೋಡಿ. ಅದು ಬೆಸ ಆಗಿದ್ರೆ ಅದು ಆರರಿಂದ ಖಂಡಿತವಾಗಿಯೂ ಭಾಗ ಆಗೋದಿಲ್ಲ, ಯಾಕಂದ್ರೆ ಅದು ಎರಡರಿಂದನೇ ಭಾಗ ಆಗೋದಿಲ್ಲ. ಹಾಗಾಗಿ ಹಾಗಾಗಿ ನೀವು ಅದನ್ನ ಇಲ್ಲೇ ತೆಗೆದುಹಾಕ್ಬಿಡ್ಬೋದು. ಅದು ಸಮಸಂಖ್ಯೆ ಆಗಿದ್ದರೆ ಅದು ಆರರಿಂದ ಭಾಗವಾಗೋ ಸಾಧ್ಯತೆ ಇರುತ್ತೆ. ಅದು ನಿಜವಾಗಿಯೂ ಆಗುತ್ತಾ ಇಲ್ವಾ ಅಂತ ಹೇಗೆ ನೋಡೋದನ್ನು ನೋಡೋಣ. ಒಂದು ನಮಗೆ ಗೊತ್ತು, ಆರರಿಂದ ಭಾಗವಾಗಲು ಸಮಸಂಖ್ಯೆಯಾಗಿರಬೇಕು. ಸಮಸಂಖ್ಯೆಯಾಗಿರಬೇಕು. ಅದಷ್ಟಾದ್ರೆ ಸಾಕಾ? ಇಲ್ಲ. ಸಮಸಂಖ್ಯೆಗಳು ಎಲ್ಲವೂ ಎರಡರಿಂದ ಭಾಗವಾಗುತ್ತೆ. ಆರರಿಂದ ಭಾಗ ಆಗೋದಕ್ಕೆ ಬೇರೆ ಏನು ಆಗ್ಬೇಕು ಅನ್ನೋದನ್ನ ನೋಡೋಣ. ಮುನ್ನೂರ ಅರವತ್ತೆಂಟನ್ನ ಆರರಿಂದ ಭಾಗಿಸಿ. ಆರಾರ್ಲಿ ಮೂವತ್ತಾರು, ಸೊನ್ನೆ ಎಂಟು, ಆರೊಂದ್ಲಿ ಆರು ಎರಡು. ಇದು ಆರರಿಂದ ಭಾಗವಾಗುವುದಿಲ್ಲ. ನಾನ್ನೂರ ಇಪ್ಪತ್ನಾಲ್ಕು ತೆಗೆದುಕೊಳ್ಳಿ. ಆರೇಳಿ ನಲವತ್ತೆರಡು, ಸೊನ್ನೆ ನಾಲ್ಕು, ನಾಲ್ಕು ಆರಕ್ಕಿಂತ ಚಿಕ್ಕದು, ಹಂಗಾಗಿ ಇದು ಸಹ ಆರರಿಂದ ಭಾಗವಾಗುವುದಿಲ್ಲ. ಆರುನೂರ ಅರವತ್ತಾರನ್ನು ತೆಗೆದುಕೊಳ್ಳಿ. ಆರೊಂದ್ಲಿ ಆರು, ಆರೊಂದ್ಲಿ ಆರು, ಆರೊಂದ್ಲಿ ಆರು, ಸೊನ್ನೆ. ಅಂದ್ರೆ ಇದು ಆರರಿಂದ ಭಾಗವಾಗುತ್ತೆ. ಆರರಿಂದ ಯಾವಾಗ ಒಂದು ಸಂಖ್ಯೆ ಭಾಗವಾಗುತ್ತೆ ಅಂದ್ರೆ, ಮೊದಲನೇದಾಗಿ ಆ ಸಂಖ್ಯೆ ಸಮಸಂಖ್ಯೆ ಆಗಿರ್ಬೇಕು. ಇನ್ನೊಂದು ಏನಂದ್ರೆ ಆ ಸಂಖ್ಯೆ ಮೂರರಿಂದ ಸಹ ಭಾಗವಾಗಬೇಕು. ಯಾಕಂದ್ರೆ ಆರು is equal to ಎರಡು ಇಂಟು ಮೂರು ಅಂದ್ರೆ ಆರರ ಆರರ ಏನು ಅಪ ಆರನ್ನು ಭಾಗಿಸುವಂತಹ ಸಂಖ್ಯೆಗಳು ಎರಡು ಮತ್ತು ಮೂರು ಮಾತ್ರ. ಹಾಗಾಗಿ ಯಾವುದೇ ಒಂದು ಸಂಖ್ಯೆ ಆರರಿಂದ ಭಾಗವಾಗಬೇಕಾದರೆ ಅದನ್ನು ಭಾಗಿಸುವಂತಹ ಏಕೈಕ ಸಂಖ್ಯೆಗಳಾದ ಎರಡು ಮತ್ತು ಮೂರುಗಳು ಸಹ ಅದನ್ನು ಭಾಗಿಸಲೇಬೇಕು. ಅದು ಇದರಲ್ಲಿ ಎಷ್ಟು ಸತ್ಯ ಇವೆಲ್ಲದರಲ್ಲೂ ಅನ್ನೋದನ್ನ ನೋಡೋಣ. ಇದು ಭಾಗ ಆಗಲ್ಲ, ಇದು ಆಗಲ್ಲ, ಇದಾಗತ್ತೆ, ಇದು ನಮ್ಗೆ ಗೊತ್ತು ಆಗೋದೇ ಇಲ್ಲ ಅಂತ. ಮತ್ತೆ ಈ ಮೂರು ಸಹ ಎರಡರಿಂದ ಭಾಗವಾಗತ್ತೆ. ಮೂರರಿಂದ ಇದಾಗಬಾರ್ದು, ಇದು ಆಗ್ಬಾರ್ದು, ಇದು ಮಾತ್ರ ಆಗ್ಬೇಕು. ಇದು ಮೂರರಿಂದ ಆಗುತ್ತಾ? ಎಂಟು ಆರು ಹದಿನಾಲ್ಕು ಪ್ಲಸ್ ಮೂರು ಅಂದ್ರೆ ಮೂರು ಪ್ಲಸ್ ಆರು ಪ್ಲಸ್ ಎಂಟು, ಹದಿನಾಲ್ಕು ಪ್ಲಸ್ ಮೂರು ಹದಿನೇಳು. ಹದಿನೇಳು ಮೂರರಿಂದ ಭಾಗ ಆಗುತ್ತಾ? ಇಲ್ಲ. ಮೂರೈದ್ಲಿ ಹದಿನೈದು, ಮೂರಾರ್ಲಿ ಹದಿನೆಂಟು, ಹದಿನೇಳು ಬರಲ್ಲ. ಹಾಗಾಗಿ ಇದು ಮೂರರಿಂದ ಆಗಲ್ಲ.
ನಾನ್ನೂರ ಇಪ್ಪತ್ನಾಲ್ಕು ಮೂರರಿಂದ ಆಗುತ್ತಾ ಅಂದರೆ ನಾಲ್ಕು ಪ್ಲಸ್ ಎರಡು ಪ್ಲಸ್ ನಾಲ್ಕು ಅಂದರೆ ನಾಲ್ಕು ಎರಡು ಆರು, ಆರು ನಾಲ್ಕು ಹತ್ತು, ಹತ್ತು ಮೂರರಿಂದ ಭಾಗ ಆಗುತ್ತಾ? ಇಲ್ಲ. ಅಂದರೆ ಇದು ಸಹ ಮೂರರಿಂದ ಭಾಗ ಆಗಲ್ಲ. ಅನ್ ಹಾಗಾಗಿ ಇವೆರಡೂ ಸಹ ಆರರಿಂದನೂ ಭಾಗ ಆಗೋದಿಲ್ಲ. ಇದು ಆರುನೂರ ಅರವತ್ತಾರು ಅಂದರೆ ಆರು ಪ್ಲಸ್ ಆರು ಪ್ಲಸ್ ಆರು, ಆರು ಆರು ಹನ್ನೆರಡು, ಹನ್ನೆರಡು ಆರು ಹದಿನೆಂಟು, ಹದಿನೆಂಟು ಮೂರರಿಂದ ಭಾಗವಾಗುತ್ತದೆ. ಅಂದರೆ ಈ ಸಂಖ್ಯೆ ಎರಡು ಮತ್ತು ಮೂರು ಎರಡರಿಂದಲೂ ಭಾಗವಾಗುತ್ತೆ. ಹಾಗಾಗಿ ಈ ಸಂಖ್ಯೆಯು ಆರರಿಂದ ಭಾಗವಾಗಲ್ಪಡುತ್ತದೆ ಅಂತ ಹೇಳ್ಬೋದು. ಆರರಿಂದ ಭಾಗವಾಗಲು ಆರರಿಂದ ಒಂದು ಸಂಖ್ಯೆಯು ಭಾಗವಾಗಲು ಮೊದಲನೇದು ಅದು ಸಮಸಂಖ್ಯೆಯಾಗಿರಬೇಕು. ಎರಡನೇದು ಆ ಸಂಖ್ಯೆ ಮೂರರಿಂದ ಸಹ ಭಾಗವಾಗಬೇಕು. ಸಮಸಂಖ್ಯೆ ಅಂದ್ರೆ ಏನು? ಎರಡರಿಂದ ಭಾಗವಾಗೋದು ಅಂತ. ಅದು ಯಾಕೆ ಅಂತ ನಾವು ಹೇಳಿದ್ದೇವೆ. ಆರು ಈಕ್ವಲ್ ಟು ಎರಡು ಇಂಟು ಮೂರು ಅಂದರೆ ಎರಡು ಮತ್ತು ಮೂರು ಇವೆರಡು ಕೇವಲ ಆರರ ಕೇವಲ ಆರನ್ನು ಭಾಗಿಸುವಂತಹ ಎರಡು ಸಂಖ್ಯೆಗಳು ಅಂದರೆ ಎರಡು ಮತ್ತು ಮೂರು ಮಾತ್ರ. ಹಾಗಾಗಿ ಆರು ಯಾವುದಾದ್ರೂ ಒಂದು ಸಂಖ್ಯೆಯನ್ನು ಭಾಗಿಸ್ಬೇಕಂದ್ರೆ ಅದು ಎರಡು ಎರಡು ಮತ್ತು ಮೂರು ಸಹ ಅದೇ ಸಂಖ್ಯೆಯನ್ನು ಭಾಗಿಸಬೇಕು. ಇಲ್ಲಿ ಕೆಲವು ನಿಮಗೆ ಹೋಮ್ವರ್ಕ್ ಆಗಿ ಬರೀತೇನೆ. ಮೊದಲು ಅದು ಆರರಿಂದ ಭಾಗವಾದಾಗ ಬರುವ ಶೇಷ, ಭಾಗಿಸಿದಾಗ ಬರುವ ಶೇಷವನ್ನು ಇಲ್ಲಿ ಬರ್ಕೊಳ್ಳಿ. ಇಲ್ಲಿ ಎರಡು ಮತ್ತು ಮೂರರಿಂದ ಭಾಗವಾಗುತ್ತದೆಯೇ ಅಂತ ಬರ್ಕೊಳ್ಳಿ. ಭಾಗವಾಗುತ್ತದೆ. ಎರಡು, ಬರೀ ಎರಡರಿಂದ ಆದ್ರೆ ಸಾಕಾಗಲ್ಲ, ಮೂರರಿಂದ ಮಾತ್ರ ಕೂಡ ಆಗ್ಬೇಕು. ಅದೇ ರೀತಿ ಬರೀ ಮೂರರಿಂದ ಆದ್ರೆ ಸಾಕಾಗಲ್ಲ, ಎರಡರಿಂದ ಸಹ ಆಗ್ಬೇಕು. ಎರಡು ಮತ್ತು ಮೂರು ಅಂದ್ರೆ ಇವೆರಡರಿಂದನೂ ಭಾಗ ಆದ್ರೆ ಮಾತ್ರ ಆರರಿಂದ ಭಾಗವಾಗುತ್ತೆ.
ಇದನ್ನು ನೀವು ಚೆಕ್ ಮಾಡೋ ಅವಶ್ಯಕತೆ ಇದೆಯಾ? ಇದು ಬೆಸ ಸಂಖ್ಯೆ ಆಗಿದ್ರಿಂದ ಇದು ಆರರಿಂದ ಆಗೋದಿಲ್ಲ ಅಂತ ನೀವು ನೇರವಾಗಿಯೇ ಹೇಳ್ಬೋದು. ನಾನು ಬರೆದಿದ್ದಲ್ಲಿ ಒಂಬತ್ತು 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 ಒಂಬತ್ತು. ಇದನ್ನು ಸಹ ಪ್ರಯತ್ನಿಸಿ. ಧನ್ಯವಾದ.